ಶೈವಾಗಮದಲ್ಲಿ ನಾವು ನಿತ್ಯವೂ ದೇವಿಯ ಬಳಿಗೆ ಹೋಗ್ತೀವಿ. ಶಿವನ ಪೂಜೆಯಾದ ನಂತರ ದೇವಿ ಮನೋನ್ಮನಿಯ ಪೂಜೆಯನ್ನು ಮಾಡಬೇಕಾಗ್ತದೆ. ಆ ಮನೋನ್ಮನಿಯ ಪೂಜೆಯ ಸಂದರ್ಭದಲ್ಲಿ ಆ ದೇವಿಯನ್ನು ಧ್ಯಾನ ಮಾಡುವಂತಹ ಕ್ರಮವನ್ನು ನಾನು ನಿಮಗೆ ಈಗ ಹೇಳ್ಕೊಡ್ತೀನಿ. ದೇವಿಯ ಧ್ಯಾನ ಶ್ಲೋಕವನ್ನು ಹೇಳ್ತಾ ಆ ದೇವಿಯನ್ನು ಧ್ಯಾನ ಮಾಡಿ ಪೂಜೆಯನ್ನು ಮಾಡಬೇಕು. ದೇವಿ ಹೇಗಿದ್ದಾಳೆ ಅನ್ನೋದಕ್ಕೆ ಈ ಧ್ಯಾನ ಶ್ಲೋಕ ಶೈವಾಗಮದಲ್ಲಿ ಬಂದಿರುವಂತಹದ್ದು. ಧ್ಯಾಯೇತ್
ಧ್ಯಾಯೇತ್ ಧ್ಯಾಯೇತ್
ದೇವೀಂ
ದೇವೀಂ ದೇವೀಂ
ತ್ರಿನೇತ್ರಾಂ
ತ್ರಿನೇತ್ರಾಂ ತ್ರಿನೇತ್ರಾಂ
ಶಶಿನಿಭವದನಾಂ
ಶಶಿನಿಭವದನಾಂ ಶಶಿನಿಭವದನಾಂ
ವೇದಹಸ್ತಾನ್
ವೇದಹಸ್ತಾನ್ ವೇದಹಸ್ತಾನ್
ದಧಾನಾಂ
ದಧಾನಾಂ ದಧಾನಾಂ
ಸವ್ಯೇ ಪದ್ಮಂ
ಸವ್ಯೇ ಪದ್ಮಂ ಸವ್ಯೇ ಪದ್ಮಂ
ವರದಮಪರೇ
ವರದಮಪರೇ ವರದಮಪರೇ
ಚಾಭಯಂ
ಚಾಭಯಂ ಚಾಭಯಂ
ಚಾಕ್ಷಮಾಲಾಂ
ಚಾಕ್ಷಮಾಲಾಂ ಚಾಕ್ಷಮಾಲಾಂ
ದಿವ್ಯೈರಾಭರಣೈಃ
ದಿವ್ಯೈರಾಭರಣೈಃ ದಿವ್ಯೈರಾಭರಣೈಃ
ವಿಭೂಷಿತತನುಂ
ವಿಭೂಷಿತತನುಂ ವಿಭೂಷಿತತನುಂ
ಬ್ರಹ್ಮಾದಿಭಿಃ
ಬ್ರಹ್ಮಾದಿಭಿಃ ಬ್ರಹ್ಮಾದಿಭಿಃ
ಪೂಜಿತಾಂ
ಪೂಜಿತಾಂ ಪೂಜಿತಾಂ
ದೇವೈರೇವ
ದೇವೈರೇವ ದೇವೈರೇವ
ಮನೋನ್ಮನೀಂ
ಮನೋನ್ಮನೀಂ ಮನೋನ್ಮನೀಂ
ಪ್ರತಿದಿನಂ
ಪ್ರತಿದಿನಂ ಪ್ರತಿದಿನಂ
ಕಾಮಾರ್ಥದಾತ್ರೀಂ
ಕಾಮಾರ್ಥದಾತ್ರೀಂ ಕಾಮಾರ್ಥದಾತ್ರೀಂ ಶುಭಾಂ ಶುಭಾಂ.
ಶುಭಾಂ ಪದಚ್ಛೇದ ಮಾಡಿಬಿಡೋಣ. ಧ್ಯಾಯೇತ್
ಧ್ಯಾಯೇತ್ ಧ್ಯಾಯೇತ್
ದೇವೀಂ
ದೇವೀಂ ದೇವೀಂ
ತ್ರಿನೇತ್ರಾಂ
ತ್ರಿನೇತ್ರಾಂ ತ್ರಿನೇತ್ರಾಂ.
ಶಶಿನಿಭವದನಾಂ.
ಶಶಿನಿಭವದನಾಂ ಶಶಿನಿಭವದನಾಂ.
ವೇದಹಸ್ತಾನ್.
ವೇದಹಸ್ತಾನ್ ವೇದಹಸ್ತಾನ್.
ದಧಾನಾಂ.
ದಧಾನಾಂ ದಧಾನಾಂ.
ಸವ್ಯೇ.
ಸವ್ಯೇ ಸವ್ಯೇ.
ಪದ್ಮಂ.
ಪದ್ಮಂ ಪದ್ಮಂ.
ವರದಂ.
ವರದಂ ವರದಂ.
ಅಪರೇ.
ಅಪರೇ ಅಪರೇ.
ಚ.
ಚ ಚ.
ಅಭಯಂ.
ಅಭಯಂ ಅಭಯಂ.
ಚ.
ಚ ಚ.
ಅಕ್ಷಮಾಲಾಂ.
ಅಕ್ಷಮಾಲಾಂ ಅಕ್ಷಮಾಲಾಂ.
ದಿವ್ಯೈರಾಭರಣೈಃ.
ದಿವ್ಯೈರಾಭರಣೈಃ ದಿವ್ಯೈರಾಭರಣೈಃ.
ವಿಭೂಷಿತತನುಂ.
ವಿಭೂಷಿತತನುಂ ವಿಭೂಷಿತತನುಂ.
ಬ್ರಹ್ಮಾದಿಭಿಃ.
ಬ್ರಹ್ಮಾದಿಭಿಃ ಬ್ರಹ್ಮಾದಿಭಿಃ.
ಪೂಜಿತಾಂ.
ಪೂಜಿತಾಂ ಪೂಜಿತಾಂ.
ದೇವೈಃ.
ದೇವೈಃ ದೇವೈಃ.
ಏವ.
ಏವ ಏವ.
ಮನೋನ್ಮನೀಂ.
ಮನೋನ್ಮನೀಂ ಮನೋನ್ಮನೀಂ.
ಪ್ರತಿದಿನಂ.
ಪ್ರತಿದಿನಂ ಪ್ರತಿದಿನಂ.
ಕಾಮಾರ್ಥದಾತ್ರೀಂ.
ಕಾಮಾರ್ಥಧಾತ್ರೀಂ ಕಾಮಾರ್ಥಧಾತ್ರೀಂ.
ಶುಭಾಂ.
ಶುಭಾಂ ಶುಭಾಂ.
ಅರ್ಥ ಅನುಸಂಧಾನ ಮಾಡೋಣ. ಧ್ಯಾಯೇತ್ ಧ್ಯಾನಿಸಬೇಕು, ದೇವೀಂ ದೇವಿಯನ್ನು, ತ್ರಿನೇತ್ರಾಂ ಮೂರು ಕಣ್ಣುಳ್ಳವಳನ್ನು, ಶಶಿನಿಭವದನಾಂ ಚಂದ್ರನಂತೆ ಪ್ರಕಾಶಮಾನವಾದ ಮುಖವುಳ್ಳವಳನ್ನು, ವೇದಹಸ್ತಾನ್ ವೇದ ಅಂದರೆ ನಾಲ್ಕು, ಆದ್ದರಿಂದ ನಾಲ್ಕು ಕೈಯುಳ್ಳವಳನ್ನು, ದಧಾನಾಂ ಹಿಡಿದುಕೊಂಡಿರುವವಳನ್ನು, ಅದರಲ್ಲಿ ಸವ್ಯೇ ಪದ್ಮಂ ಬಲಗಡೆಯಲ್ಲಿ ಪದ್ಮವನ್ನು ಮೇಲೆ ಹಿಡಿದಿರುವಂತಹ, ವರದಂ ಅಪರೇ ಒಂದು ಕೈಯಲ್ಲಿ ಒಂದು ಅಭಯವನ್ನು ಇನ್ನೊಂದು ಕೈಯಲ್ಲಿ ವರದ ಮುದ್ರೆಯನ್ನು ಹಿಡಿದಿರುವಂತಹ, ಒಂದು ಕೈಯಲ್ಲಿ ಅಭಯಂ ಚ ಅಕ್ಷಮಾಲಾಂ ಅಕ್ಷಮಾಲೆಯನ್ನು ಹಿಡಿದುಕೊಂಡಿರುವ, ಇನ್ನೊಂದು ಕೈಯಲ್ಲಿ ಪದ್ಮವನ್ನು ಹಿಡಿದಿರುವಂತೆ ಇರುವ. ಅಂದರೆ ನಾಲ್ಕು ಕೈಗಳಲ್ಲಿ ಒಂದು ಕೈಯಲ್ಲಿ ಅಭಯ, ಇನ್ನೊಂದು ಕೈಯಲ್ಲಿ ವರದ, ಒಂದು ಕೈಯಲ್ಲಿ ಅಕ್ಷಮಾಲೆ, ಮತ್ತೊಂದು ಕೈಯಲ್ಲಿ ಪದ್ಮವನ್ನು ಹಿಡಿದಿರುವ ಆ ತಾಯಿ ದಿವ್ಯೈರಾಭರಣೈಹಿ ಅತ್ಯಂತ ವಿಶಿಷ್ಟವಾದ ಆಭರಣಗಳನ್ನು ವಿಭೂಷಿತ ತನುಂ ಅಲಂಕಾರದಿಂದ ಕೂಡಿರುವ ಶರೀರವುಳ್ಳ ಅಂತಹ ದೇವಿಯನ್ನು ಬ್ರಹ್ಮಾದಿಭಿಃ ಪೂಜಿತಾಂ ಬ್ರಹ್ಮ ಮುಂತಾದವರಿಂದ ಪೂಜಿಸಲ್ಪಟ್ಟಂತಹ ದೇವೈರೇವ ಮನೋನ್ಮನೀಂ ದೇವತೆಗಳಿಂದಲೂ ಪ್ರಾರ್ಥಿಸಲ್ಪಟ್ಟ ಇಂತಹ ಮನೋನ್ಮನೀಂ ಮನಸ್ಸನ್ನು ಸದಾ ಉನ್ಮನಗೊಳಿಸುವ ದೇವಿಯಾದ ಪಾರ್ವತಿ ಅಂದರೆ ಶಿವನ ಕಡೆಗೆ ಕರೆದುಕೊಂಡು ಹೋಗುವ ಮನಸ್ಸನ್ನು ಮೇಲಕ್ಕೆ ಎತ್ತುವಂತಹ ಮನೋನ್ಮನಿ ತಾಯಿಯನ್ನು ಪ್ರತಿದಿನಂ ಪ್ರತಿದಿನವೂ ಕಾಮಾರ್ಥದಾತ್ರೀಂ ನಾವು ಕೇಳಿದ ಇಷ್ಟಗಳನ್ನೆಲ್ಲ ನೆರವೇರಿಸುವ ತಾಯಿಯನ್ನು ದಾತ್ರೀಂ ಕೊಡುವವಳನ್ನು ಶುಭಾಂ ಸದಾ ಮಂಗಳವನ್ನು ಉಂಟು ಮಾಡುವಂತಹ ಇಂತಹ ದೇವೀಂ ಧ್ಯಾಯೇತ್ ಇಂತಹ ದೇವಿಯನ್ನು ಧ್ಯಾನಿಸಬೇಕು. ಇದು ಮನೋನ್ಮನಿ ಧ್ಯಾನ. ನೀವೆಲ್ಲ ಕಲಿಬೇಕು. ಯಾಕಂದರೆ ಅತ್ಯಂತ ಪೂಜೆಯಲ್ಲಿ ಮುಖ್ಯವಾದದ್ದು ಧ್ಯಾನ ಶ್ಲೋಕಗಳು. ನಿಮಗೆಲ್ಲ ಮಂಗಳವಾಗಲಿ. ಶೈವಾಗಮವನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಆ ಶೈವಾಗಮದಿಂದ ಲೋಕ ಕಲ್ಯಾಣ ಉಂಟಾಗೋದಕ್ಕೆ ನೀವೆಲ್ಲ ಪ್ರಯತ್ನಿಸಬೇಕು. ಮಂಗಳವಾಗಲಿ. ಶ್ರೀಮತೇ ರಾಮಾನುಜಾಯ ನಮಃ.